ಇಡೀ ರಾಷ್ಟ್ರದಲ್ಲಿ ಮೊದಲದಾಗಿ ಅಲ್ಲ ಅಲ್ಲ ನಾನ್ ಜಲ್ದಿ ಮುಗಿಸ್ತೇನೆ.
ಫಾಸ್ಟ್ ಟೈಮ್ ಆಗ್ತದೆ ಬಂದು. ಅಲ್ಲ, ಕರೆಕ್ಟ್, ಎಲ್ಲರಿಗೂ ಕೊಡ್ಬೇಕಲ್ಲ ಟೈಮ್.
ನಮ್ಮ ಸಮುದಾಯ ಎಲ್ಲದ ಅಧ್ಯಕ್ಷರೇ, ಬಹಳ ನೋವಿಂದ ಹೇಳ್ಕೊತಾ ಇದ್ದೇನೆ, ನಮ್ಮ ಸಮುದಾಯ ಈಗಾಗ್ಲೇ ಬಹಳ ಕಷ್ಟದಲ್ಲಿದೆ.
ಮತ್ತೆ ನಿಮ್ಮನ್
ಮುಸ್ಲಿಂ ಸಮುದಾಯ ಈಗಾಗ್ಲೇ ಬಹಳ ಕಷ್ಟದಲ್ಲಿದೆ.
ಆಯ್ತು,
ಇವ್ರು ಏನು ಮುಸ್ಲಿಂ ವರ್ಸಸ್ ರೈತರು, ಮುಸ್ಲಿಂ ವರ್ಸಸ್ ಹಿಂದೂ ಅಂತ ಇಶ್ಯೂ ಮಾಡ್ಬಿಟ್ರೆ ನನ್ನ ಸಮುದಾಯದ ಬಡಪಾಯಿಗಳು ಬೀದಿಯಲ್ಲಿ ವ್ಯಾಪಾರ ಮಾಡೋರ್ಗೆ ತೊಂದರೆ ಆಗೋಗುತ್ತೆ, ಕಷ್ಟ ಆಗೋಗುತ್ತೆ.
ಓಕೆ,
ನಾನು ಇಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ, ಇದು ಹಿಂದೂ ಮುಸ್ಲಿಂ ಇಶ್ಯೂನಾ? ಇವರು ರೈತರ ಬಗ್ಗೆ ಮಾತನಾಡಿದ್ದಾರೆ. ಇಡೀ ದೇ ರಾಜ್ಯದಲ್ಲಿ ಟೋಟಲ್ ಉಳುಮೆ ಆಗ್ತಾ ಇರ್ತಕ್ಕಂತ ಜಮೀನಿನ ಗಾತ್ರ ಏನು ಅಂತ ನಾನು ಇವತ್ತು ಹೇಳಕ್ ಇಚ್ಛೆ ಪಡ್ತೇನೆ. ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ನೂರು ಸ್ಕ್ವೇರ್ ಕಿಲೋಮೀಟರ್ ಜಾಗ, ಅಂದ್ರೆ ಒಂದು ಲಕ್ಷದ ಇಪ್ಪತ್ತೆಂಟು ಪಾಯಿಂಟ್ ನಲ್ವತ್ ನಲ್ವತ್ತಾರು ಹೆಕ್ಟರ್ ಜಾಗ. ಎಕರ್ಸ್ ಅಲ್ಲಿ ಹೇಳ್ಬೇಕಾದ್ರೆ ಮೂರ್ ಲಕ್ಷದ ನಲ್ವ ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಹೆಕ್ಟರ್ ಇವತ್ತು ಉಳುಮೆ ಆಗ್ತಾ ಇದೆ.
ಬೇಗ ಬರ್ಲಿ.
ಎಷ್ಟು? ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಹೆಕ್ಟರ್ ಉಳುಮೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ರೈತರು ಉಳುಮೆ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ವಕ್ಫಿನ ವಿವಾದ ಎಷ್ಟಿದೆ ಅಧ್ಯಕ್ಷರೇ? ಮೂರ್ ಕೋಟಿ ಒಂದ್ ಕಡೆ ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಎಕರೆ ಉಳುಮೆ ಆಗ್ತಾ ಇದೆ. ಇಡೀ ಇಡೀ ವಕ್ಫಿನ ಜಾಗನೇ, ಇಡೀ ವಕ್ಫಿನ ವಿವಾದ ವಿವಾದ ರಹಿತ ಹಿಂದೆ ಇರ್ತಕ್ಕಂಥದ್ದು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಎಕರೆ ಮಾತ್ರ.
ಅಂದ್ರೆ ಅದು ಸರಿನಾ?
ಮೂರ್ ಕೋಟಿ ಮೂರ್ ಕೋಟಿ ಪ್ಲೀಸ್
ಸರಿನಾ?
ಆಯ್ತು ಆಯ್ತು, ಅವ್ನ ಮಾತು ಮುಗಿಸ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಅದ ಅಂದ್ರೆ ಅದು
ಅದು ಮತ್ತೆ ನೀವು ಮಾತಾಡಿ.
ಅಲ್ಲ ಒಂದು ಕಡೆ ರಹೀಮ್ ಅವರೇ, Rahim Khan ಅವರೇ, Rahim Khan
Rahim Khan, you are in the government. Rahim Khan, Rahim Khan, ನೀವು ಸರ್ಕಾರದಲ್ಲಿದ್ದೀರಿ. ರಹೀಮ್ ರಹೀಮ್ ಖಾನ್, ರಹೀಮ್ ಖಾನ್
ಸರ್,
ಮಿನಿಸ್ಟರ್ ಅವರೇ, you are in the government. ನಿಮ್ಮ ಮತ್ತೆ ಉತ್ತರ ಕೊಡಿ ನೀವು. ಆಯ್ತಲ್ಲಿ ರಿಸರ್ವ್ ಮಾತಾಡ್ತಿದ್ದಾರೆ, ನೀವು ಯಾಕೆ ಈ ರೀತಿ ಮಾತಾಡ್ತೀರಿ? ನೀವು ಸರ್ಕಾರದಲ್ಲಿದ್ದೀರಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಾನ್ ಬರೀ ಕಲ್ಟಿವೇಬಲ್ ಲ್ಯಾಂಡ್ ಬಗ್ಗೆ ಮಾತಾಡ್ತಾ ಇರೋದು. ಇಡೀ ರಾಜ್ಯದಲ್ಲಿ ಎಷ್ಟು ಟೋಟಲ್ ಲ್ಯಾಂಡ್ ಇದೆ ಅಂತ ಸನ್ಮಾನ್ಯ ಕಂದಾಯ ಸಚಿವರು ಹೇಳಿ.
Okay,
ಕಲ್ಟಿವೇಟಬಲ್ ಲ್ಯಾಂಡ್ ಉಳುಮೆ ಆಗ್ತಾ ಇರ್ತಕ್ಕಂಥ ಜಮೀನು ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಎಕರೆ. ಅದರಲ್ಲಿ ಇಡೀ ವಕ್ಫ್ನ ಜಾಗ, ಅದು ಟೋಟಲ್ ಕಲ್ಟಿವೇಬಲ್ ಅಲ್ಲ, ಉಳುಮೆ ಆಗ್ತಾ ಇರೋದಲ್ಲ, ಇಡೀ ವಕ್ಫಿನ ಜಾಗ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ಹಿಂದೆ ಇದ್ದಿದ್ದು, ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಎಕರೆ ಹಿಂದೆ ಇದ್ದಿದ್ದು.
fast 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 fast.
Point three percent of cultivable land ಇಲ್ಲ, point three percent of cultivable land ಕೂಡ ವಕ್ಫ್ದು ಇಲ್ಲ. ಅದ್ರಲ್ಲೂ ಸಾಮಾನ್ಯ ಅಧ್ಯಕ್ಷರೇ, ಎಂಬತ್ನಾಲ್ಕು ಸಾವಿರ ಎಕರೆ ಬೇರೆ ಬೇರೆ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಅಲ್ಲಿ ಆಲ್ರೆಡಿ ವಕ್ಫ್ ಕಳ್ಕೊಂಡಿದೆ, ಬಿಟ್ಬಿಟ್ಟಿದೆ, ಹೋಗ್ಬಿಟ್ಟಿದೆ. ಯಾರ್ಯಾರು ಉಳುವವರಿದ್ರು ಅವರೇ ಒಡೆಯರು ಅಂತ ಹೇಳಿ ಸರ್ಕಾರ ಇನಾಮ್ ರದ್ದತಿ ಆಕ್ಟ್ ಆಗಿರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಆಗಿರ್ಬೋದು, ಅದ್ರ ಮುಖಾಂತರ ಎಂಬತ್ನಾಲ್ಕು ಸಾವಿರ ಎಕರೆ ವಕ್ಫಿನ ಜಾಗ ರೈತರಿಗೆ ಸೇರಿತ್ತು. ಅದರಲ್ಲಿ ಯಾವ ತಕರಾರು ಕೂಡ ವಕ್ಫ್ ಬೋರ್ಡು ಮಾಡ್ತಾ ಇಲ್ಲ, ಯಾವ ಸರ್ಕಾರವೂ ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇಲ್ಲ. ನಮ್ಮ ಸಮುದಾಯಕ್ಕೆ ಒಳ್ಳೇದಾಗ್ಲಿ ಅಂತ ನಮ್ಮ ಪೂರ್ವಜರು ದಾನ ಮಾಡಿ ಹೋಗಿರ್ತಕ್ಕಂಥ ಜಮೀನು. ಆದ್ರೂ ದೇಶದ ರೈತರು ನಮ್ಮ ಸಮುದಾಯದವರು, ದೇಶದ ಹಿಂದೂ ಸಹೋದರರು, ನಾವೆಲ್ಲ ಒಂದು ಕುಟುಂಬ ಅಂತ ಹೇಳಿ ಎಲ್ಲರೂ ಸೇರಿ ಬಾಳೋಣ ಅಂತ ಹೇಳಿ ಅದೆಲ್ಲ ಬಿಟ್ಬಿಟ್ಟಿದೀವಿ. ಆದ್ರೂ ಎಚ್ ಡಿ ಕುಮಾರಸ್ವಾಮಿ ಅವರು ಇವರ ಪಕ್ಷದ ಒಬ್ಬ ಅಲಯನ್ಸ್ ಪಾರ್ಟ್ನರ್ ಇವರು, ಅವರು ಮುಖ್ಯಮಂತ್ರಿ ಇದ್ದಾಗ ಲಾ ಡಿಪಾರ್ಟ್ಮೆಂಟ್ ಅವ್ರ ಸರ್ಕಾರ ಒಂದು ಹೊರಗೆ ಮಾಡ್ತಿರ್ತಕ್ಕಂಥ ರಿಪೋರ್ಟ್ ಅಲ್ಲಿ ಏನಿದೆ, ಇನಾಮ್ ರದ್ದು, ಇನಾಮ್ ಆಕ್ಟ್ ಅಪ್ಲೈಕಬಲ್ ಆಗಲ್ಲ ವಕ್ಫ್ಗೆ ಅಂತ ಅವರೇ ಕೊಟ್ಟಿದ್ದಾರೆ. ಅದಕ್ಕೂ ನಾವು ಹೋಗ್ತಾ ಇಲ್ಲ, ಅದಕ್ಕೂ ನಾವು ಟಚ್ ಮಾಡ್ತಾ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಏನಾಗಿದೆ ಅಂದ್ರೆ ರಫ್ಲಿ ರಫ್ಗೆ ವಕ್ಫ್ಗೆ ಉಳ್ಕೊಂಡಿರೋದು ಇಪ್ಪತ್ತೊಂಬತ್ತು ಸಾವಿರ ಎಕರೆ ಮಾತ್ರ.
ಓಕೆ.
ಅದರಲ್ಲೂ ಕೂಡ ವಿವಾದದಲ್ಲಿ ಇರ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷರೇ, ಬೇರೆ ಬೇರೆ ಕೋರ್ಟ್ ಅಲ್ಲಿ ಕ್ಲೇಮ್ಸ್ ಅಲ್ಲಿ ಇರ್ತಕ್ಕಂಥದ್ದು, ಡಿಸ್ಪ್ಯೂಟ್ ಅಲ್ಲಿ ಇರ್ತಕ್ಕಂಥದ್ದು ಹದಿನಾರಿಂದ ಹದಿನೇಳು ಸಾವಿರ ಎಕರೆ ಮಾತ್ರ ಸನ್ಮಾನ್ಯ ಅಧ್ಯಕ್ಷರೇ. ಅದರಲ್ಲೂ ಕೂಡ ರೈತರಿಗೆ ಸಂಬಂಧಪಟ್ಟ.